Hi hello friends, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi kitchen. ನಾನು ಸುಮಂಗಲಾ ಭಟ್. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ತುಂಬ ರುಚಿಕರವಾದ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿಕೊಂಡು ತಿನ್ನುವಂತಹ ಬೇವಿನ ಸೊಪ್ಪಿನ ಚಟ್ನಿ ಪುಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಒಂದು ಐವತ್ತು ಕಡ್ಡಿಯಾದ ಅಷ್ಟು ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದು ನಮ್ಮನೆಯಲ್ಲೇ ಬೆಳೆದಿದ್ದು. ನೀವು ಪೇಟೆಯಿಂದ ತಂದರೂ ಸಹ ಇಷ್ಟೇ ತರಬೇಕಾಗುತ್ತೆ ಈ ಪ್ರಮಾಣದಲ್ಲಿ ಮಾಡೋದಿದ್ದರೆ. ಇಲ್ಲಾಂದರೆ ಒಂದು ಅರ್ಧ ನೀವು ಪ್ರಮಾಣದಲ್ಲಿ ಮಾಡೋದಿದ್ರೆ ಅರ್ಧ ತಂದರೆ ಸಾಕಾಗುತ್ತೆ. ಫ್ರೆಂಡ್ಸ್, ನಿಮ್ಮಲ್ಲೊಂದು ರಿಕ್ವೆಸ್ಟ್, ಪ್ಲೀಸ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ರೆಸಿಪಿಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ನಿಮಗೆ ನಾನು ಹಾಕಿದ ರೆಸಿಪಿ ನಿಮಗೆ ಮಾಹಿತಿ ಸಿಗುತ್ತೆ. ನಿಮಗೆ ಇಷ್ಟ ಆದರೆ ಅದನ್ನು ಮಾಡ್ಕೊಳ್ಬೋದು, ಕಲಿಬಹುದು, ಅದು ಮಿಸ್ ಆಗೋದಿಲ್ಲ. ಈಗ ನಾವು ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ನೋಡೋಣ. ಕಡ್ಡಿಲಿರುವ ಎಲೆಗಳನ್ನೆಲ್ಲ ತೆಗೆದು ಚೆನ್ನಾಗಿ ತೊಳೆದು ಅದನ್ನು ನೆರಳಲ್ಲಿ ಎರಡು ತಾಸಾದರೂ ನೀವು ಒಣಗಿ ಹಾಕ್ಕೊಳ್ಬೇಕು. ಅದರಲ್ಲಿ ನೀರಿನ ಅಂಶ ಇರಬಾರ್ದು. ನೋಡಿ, ನಾನಿಲ್ಲಿ ಫ್ಯಾನ್ ಅಡಿಗೆ ಹರಗಾಕಿಟ್ಕೊಂಡಿದ್ದೀನಿ. ಸ್ವಲ್ಪನೂ ನೀರಿನ ಅಂಶ ಇರದೆ ಹೋದಾಗೆ ಒಣಗಿಸ್ಕೊಳ್ಬೇಕಾಗತ್ತೆ. ಸಾಧಾರಣ ಒಂದು ಎರಡು ಮೂರು ಗಂಟೆನಾದರೂ ಬೇಕು ಇದು ಒಣಗಲಿಕ್ಕೆ. ಅದರಲ್ಲಿ ನೀರಿನ ಅಂಶ ಇರಬಾರ್ದು. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್:
ಒಂದು ಕಪ್ ಕಡಲೆಬೇಳೆ ತೊಗೊಂಡಿದ್ದೀನಿ. ನೋಡಿ, ಈ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಒಂದು ಕಪ್ ಕಾಫಿ ಕಪ್ ಇದು, ಈ ಕಪ್ಪಲ್ಲಿ ತೊಗೊಂಡಿದ್ದೀನಿ. ನೀವು ಯಾವುದೇ ಕಪ್ ತೊಗೊಂಡ್ರು ಅದರಲ್ಲಿ ಒಂದು ಒಂದು ಕಪ್ ಕಡಲೆಬೇಳೆ ತೊಗೊಂಡ್ರೆ ಅರ್ಧ ಕಪ್ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅರ್ಧ ಕಪ್ ನೀವು ಸಹ ಉದ್ದಿನಬೇಳೆ ತೊಗೊಳ್ಬೇಕಾಗತ್ತೆ. ಹಾಗೆಯೇ ಅರ್ಧ ಕಪ್ ಮೆಣಸಿನ ಪುಡಿ ತೊಗೊಂಡಿದ್ದೀನಿ. ಇದೊಂದು ಸಾಧಾರಣ ಒಂದು ಐದು ಟೀ ಸ್ಪೂನ್ ಇರ್ಬೋದು.
ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಕಪ್ ಇರ್ಬೋದು ಇದು. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಮೊದಲಿಗೆ ತುಂಬ ಹಾಕ್ಕೊಳ್ಬೇಡಿ. ಒಂದು ಕಾಲು ಕಪ್ ಹಾಕ್ಕೊಂಡು ನಂತರ ಅದು ನೋಡಿಕೊಂಡು ಕಡಿಮೆ ಬಿದ್ದರೆ ಹಾಕ್ಕೊಳ್ಳಿಕ್ಕಾಗುತ್ತೆ.
ಒಂದು ಲಿಂಬು ಗಾತ್ರದ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಸ್ಪೂನ್ ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಮತ್ತು ಇಂಗು ತೊಗೊಂಡಿದ್ದೀನಿ ಸ್ವಲ್ಪ. ಎರಡು ಬೆ ಬೆಳ್ಳುಳ್ಳಿ ಗಡ್ಡೆ ತೊಗೊಂಡಿದ್ದೀನಿ. ಇದೇನು ಸಿಪ್ಪೆ ಸುಲಿಯೋದು ಬೇಡ, ಯಾಕೆಂದರೆ ಇದು ಸಿಪ್ಪೆ ಎಲ್ಲ ಅದರಲ್ಲಿ ಕರ್ಗೋಗುತ್ತೆ.
ಇಷ್ಟು ಕರಿಬೇವಿನ ಸೊಪ್ಪು, ಇಷ್ಟು ಇಂಗ್ರೀಡಿಯೆಂಟ್ಸನ್ನು ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಸ್ಟೋವ್ ಮೇಲೆ ಒಂದು ದಪ್ಪ ತಳದ ಪ್ಯಾನ್ ಇಟ್ಕೊಂಡು ಸ್ಟೋವ್ ಆನ್ ಮಾಡ್ಕೊಳ್ಳಿ. ಮೊದಲು ಕಡಲೆಬೇಳೆ ಹಾಕ್ಕೊಳ್ಳೋಣ. ಇದನ್ನು ಲೋ ಫ್ಲೇಮ್ನಲ್ಲಿ ಹುರ್ಕೊಳ್ಳಿ. ಒಂದು ಎರಡು ಮೂರು ನಿಮಿಷನಾದ್ರು ಬೇಕಾಗುತ್ತೆ ಇದನ್ನು ಹುರಿಲಿಕ್ಕೆ. ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ, ಪರಿಮಳ ಬರೋ ತನಕ ಹುರಿಬೇಕು. ಇದು ಗೋಲ್ಡನ್ ಬ್ರೌನ್ ಕಲರಿಗೆ ತಿರುಗಿದೆ, ಇಷ್ಟು ಸಾಕು. ಈಗ ಇದನ್ನು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ಳೋಣ.
ನೆಕ್ಸ್ಟ್ ಅರ್ಧ ಕಪ್ ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಇದನ್ನು ಸಹ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ಹುರ್ಕೊಳ್ಬೇಕು. ಉದ್ದಿನಬೇಳೆ ಬ್ರೌನ್ ಕಲರ್ಗೆ ತಿರುಗಿದೆ, ಪರಿಮಳ ಬರ್ತಾ ಇದೆ. ಇದು ಇದಾಗಿದೆ. ಈಗ ಇದನ್ನು ಅದೇ ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ನೋಡಿ, ಉದ್ದಿನಬೇಳೆ ಬಿಸಿ ಬಿಸಿ ಇರುವಾಗಲೇ ಅದಕ್ಕೆ ಅರಿಶಿನ ಪುಡಿ, ಖಾರದ ಪುಡಿ, ಉಪ್ಪು ಸೇರಿಸಿದ್ರೆ ಅದ್ರ ಬಿಸಿಗೆನೇ ಅದು ಹುರಿದೋಗುತ್ತೆ. ಉದ್ದಿನಬೇಳೆ ಬಿಸಿ ಬಿಸಿ ಇರುವಾಗಲೇ ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ.
ಅದರೊಟ್ಟಿಗೆ ಹುಣಸೆಹಣ್ಣು ಸಹ ಹಾಕಿದ್ದೀನಿ. ಬೆಳ್ಳುಳ್ಳಿ ಪಟಪಟ ಅನ್ನೋ ತನಕನೂ ಹುರಿಬೇಕು. ಈ ರೀತಿ ಲೋ ಫ್ಲೇಮ್ನಲ್ಲಿ ಒಂದು ನಿಮಿಷನಾದರೂ ಹುರ್ಕೊಳ್ಬೇಕಾಗುತ್ತೆ. ನೋಡಿ, ಇದು ಬ್ರೌನ್ ಕಲರ್ಗೆ ತಿರುಗಿದೆ, ಬೆಳ್ಳುಳ್ಳಿ ಘಮ ಬರ್ತಾ ಇದೆ, ಚಟಪಟ ಆಗ್ತಾ ಇದೆ. ಇಷ್ಟು ಸಾಕು. ಹುರಿದಿದ್ದೆಲ್ಲವುದನ್ನು ಒಂದೇ ಪ್ಲೇಟಿಗೆ ಹಾಕ್ಕೊಳ್ಳಿ. ಈಗ ಇಂಗನ್ನು ಹುರ್ಕೊಳ್ಳೋಣ. ಇಂಗು ಅದೇ ಬಿಸಿಗೆ ಬೇಗ ಹುರಿದು ಬಿಡುತ್ತೆ. ಈಗ ಆಗಿದೆ ನೋಡಿ, ಇದನ್ನು ಪ್ಲೇಟಿಗೆ ಹಾಕೋಣ. ಇದೆಲ್ಲವುದನ್ನು ಒಂದೇ ಪ್ಲೇಟಿಗೆ ಹಾಕೊಳ್ಳಿ. ಸೊ ಈಗ ಬೇವಿನ ಸೊಪ್ಪನ್ನು ಹುರಿಲಿಕ್ಕೆ ದೊಡ್ಡ ಕಡಾಯಿನ ಇಟ್ಕೊಳ್ಬೇಕು, ಯಾಕೆಂದರೆ ಸೊಪ್ಪು ಹುರಿಲಿಕ್ಕೆ ಸಣ್ಣ ಕಡಾಯಿ ಆಗೋದಿಲ್ಲ. ನೋಡಿ, ಈ ರೀತಿ ದೊಡ್ಡ ಕಡಾಯಲ್ಲಿ ನೀವು ಸೊಪ್ಪನ್ನು ಹಾಕ್ಕೊಳ್ಳಿ. ಇದನ್ನು ಲೋ ಫ್ಲೇಮ್ನಲ್ಲಿ ಹುರಿಬೇಕಾಗುತ್ತೆ. ಸಾಧಾರಣ ಒಂದು ಹತ್ತು ಹದಿನೈದು ನಿಮಿಷ ಬೇಕಾಗುತ್ತೆ. ಇದನ್ನು ಹಾಗೇನೆ ಡ್ರೈ ಆಗಿ ಹುರಿಬೇಕು. ಎಣ್ಣೆ ಸ್ವಲ್ಪ ಹಾಕ್ಕೊಳ್ಬೋದು, ಎಣ್ಣೆ ಅಥವಾ ತುಪ್ಪ, ಆದರೆ ನಾನು ಇಲ್ಲಿ ಡ್ರೈ ಆಗಿ ಹುರಿತಾ ಇದ್ದೀನಿ. ಎಲೆಗಳೆಲ್ಲ ಚಟಪಟ ಆಗ್ತಾ ಇದೆ, ಪರಿಮಳ ಬರ್ತಾ ಇದೆ. ಸ್ವಲ್ಪ ಇನ್ನು ಹುರಿದ್ರೆ ಸಾಕು, ಕೈ ಬಿಡದೆ ಹುರಿತಾ ಇರಬೇಕು. ನೋಡಿ, ಇದಾಗಿದೆ. ತುಂಬ ಗರ್ಗರಿ ಹುರಿಬೇಕೆಂದೇನೂ ಇಲ್ಲ, ಸ್ವಲ್ಪ ಗರ್ಗರಿ ಆಗೋ ತನಕ ಹುರಿದ್ರೆ ಸಾಕು. ಮೊದಲು ಎಲೆಯನ್ನು ಮಾತ್ರ ಪೌಡರ್ ಮಾಡ್ಕೊಳ್ಬೇಕು. ಇದನ್ನು ನಾನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಂಡು ಬರ್ತೀನಿ. ಎಲೆ ಎಲ್ಲ ನುಣ್ಣಗೆ ಪೌಡರ್ ಆಗಿದೆ. ಇದನ್ನು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇದಕ್ಕೆ ನಾನು ಬೆಲ್ಲ ಮತ್ತು ಕೊಬ್ಬರಿ ಹಾಕಲಿಲ್ಲ. ಕೊಬ್ಬರಿ ಹಾಕಿದರೆ ಕಂಪಟ ವಾಸನೆ ಬರುತ್ತೆ, ಒಂದೆರಡು ತಿಂಗಳ ತನಕ ಅದು ಇರೋದಿಲ್ಲ ಅಂತ ಹೇಳಿ ಹಾಕಲಿಲ್ಲ. ನಿಮಗೆ ಇಷ್ಟ ಆದರೆ ಒಂದು ಟೀ ಸ್ಪೂನ್ ಬೆಲ್ಲ, ನಾಲ್ಕು ಟೀ ಸ್ಪೂನ್ ಕೊಬ್ಬರಿ ಹಾಕ್ಕೊಳ್ಳಿ. ಇದು ಈಗ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ತರ್ತರಿಯಾಗಿ ಪೌಡರ್ ಮಾಡಿಕೊಂಡು ಬರೋಣ. ಅಷ್ಟು ಇಂಗ್ರೀಡಿಯೆಂಟ್ಸಿಂದ ಇಷ್ಟು ಪುಡಿಯಾಗಿದೆ ನೋಡಿ. ಇದು ತುಂಬಾ ತರ್ತರಿಯಾಗಿ ಮಾಡೋದು ಬೇಡ, ಇಷ್ಟು ಸಣ್ಣಗೆ ತರ್ತರಿ ಮಾಡಿದರೆ ಸಾಕು. ತುಂಬಾ ಟೇಸ್ಟಿಯಾದ ಹೆಲ್ತಿಯಾದ ಕರಿಬೇವಿನ ಸೊಪ್ಪಿನ ಚಟ್ನಿ ಪುಡಿ ರೆಡಿಯಾಗಿದೆ. ಇದನ್ನು ಏರ್ ಟೈಟ್ ಬಾಟ್ಲಿಲಿ ಎರಡು ತಿಂಗಳ ತನಕ ಹೊರಗಡೆ ಇಟ್ಟುಕೊಂಡು ನಾವು ಉಪಯೋಗಿಸ್ಕೊಳ್ಬೋದು. ಫ್ರಿಜ್ನಲ್ಲಿ ಇಟ್ಟರಂತೂ ಆರು ತಿಂಗಳ ಬರುತ್ತೆ ಇದು. ಫ್ರೆಂಡ್ಸ್, ಒಂದು ಟೀ ಸ್ಪೂನ್ ಈ ಚಟ್ನಿ ಪುಡಿಯನ್ನು ಸ್ವಲ್ಪ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಊಟ ಮಾಡಿದರೆ ನಮ್ಮ ಹೆಲ್ತ್ ಸುಧಾರಿಸುತ್ತೆ. ಇದನ್ನು ದಿನ ಮಕ್ಕಳು ಈ ರೀತಿ ಊಟಕ್ಕಿಂತ ಮೊದಲು ಈ ರೀತಿ ಸ್ವಲ್ಪ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿದರೆ ಕೂದಲು ಉದುರುವುದು ನಿಲ್ಲುತ್ತೆ ಮತ್ತು ಕೂದಲು ಬೆಳೆಯುತ್ತೆ. ಇದರಲ್ಲಿ ಕಾಳು ಕಡಿ ಇರುವುದರಿಂದ ಮಕ್ಕಳಿಗೆ ಪ್ರೋಟೀನ್ ಸಹ ಸಿಗುತ್ತೆ. ಫ್ರೆಂಡ್ಸ್, ಈ ರೆಸಿಪಿಯನ್ನು ಒಮ್ಮೆ ನೀವು ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ ಹೇಗಾಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you so much. Bye bye.